ನೋಡಿ, ಇದು ಕಳಸ ಕುದುರೆಮುಖ ಅಲ್ಲ, ಇದು ನಮ್ಮದು ಉಡುಪಿ. ಉಡುಪಿಯ ಮಣಿಪಾಲದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಹೆಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನಿದ್ದೇನೆ ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿ. ನಾನಿವತ್ತು ನಿಮ್ಮನ್ನು ಒಂದು ಸುಂದರವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಉಡುಪಿಯಿಂದ ಮಣಿಪಾಲಕ್ಕೆ ಬಂದರೆ ಮಣಿಪಾಲ ಟೈಗರ್ ಸರ್ಕಲ್ ಅಂತ ಇದೆ. ಅಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಸುಂದರವಾದ ಅದ್ಭುತವಾದ ಒಂದು ಸ್ಥಳ. ಇದುವೇ ಅರ್ಬಿ ಫಾಲ್ಸ್. ನಮಗೆ ಮಳೆಗಾಲಕ್ಕೆ ಮಾತ್ರ ಈ ಫಾಲ್ಸು ಜಲಪಾತ ನೋಡಲಿಕ್ಕೆ ಸಿಗುತ್ತೆ. ಈ ಒಂದು ಸುಂದರವಾದ ಸ್ಥಳ, ಈ ಪ್ರಕೃತಿಯ ಮಧ್ಯದಲ್ಲಿ, ಈ ಕಾಡಿನ ಮಧ್ಯದಲ್ಲಿ ಒಂದು ಸುಂದರವಾದ ಫಾಲ್ಸ್, ನೀರು ಹರಿಯುವ ಒಂದು ಸ್ಥಳ ನೋಡೋದಂದರೆ ತುಂಬ ಖುಷಿ ಆಗ್ತದೆ. ನಾನು ವರ್ಷ ಕೂಡ ಇಲ್ಲಿ ಬರ್ತೇನೆ. ಕಾಡಿನ ಮಧ್ಯದಲ್ಲಿ ಆ ಒಂದು ಪಕ್ಷಿಗಳ ಶಬ್ದ, ಆ ಒಂದು ಕಟ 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 ಅಂತ ಹುಳಗಳ ಶಬ್ದ, ಆ ನೀರು ಹರಿಯುವ ಶಬ್ದ ನಮ್ಮ ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ಕೊಡುತ್ತದೆ. ಇಲ್ಲಿ ಯಾವುದೇ ಡೇಂಜರ್ ಇಲ್ಲ. ಬೇರೆಲ್ಲ ಜಲಪಾತಗಳಿಗೆ ಹೋದರೆ ತುಂಬ ರಿಸ್ಕ್ ಇರುತ್ತೆ. ಆದರೆ ಇಲ್ಲಿ ಎಲ್ಲಿ ಮುಳುಗ್ತದೆ, ಇಲ್ಲಿ ಗುಂಡಿ ಇದೆ, ಅದೇನಿಲ್ಲ. ಆದರೆ ಒಂದು ಮಾತ್ರ ಜಾಗ್ರತೆ ಮಾಡಬೇಕು, ಕಲ್ಲುಗಳು ಸ್ವಲ್ಪ ಜಾರ್ತದೆ ಅಷ್ಟೇ. ಒಂದು ಜಾಗ್ರತೆ ಮಾಡಿದ್ರಾಯಿತು, ಮತ್ತು ಏನು ಡೇಂಜರ್ ಇಲ್ಲ. ಚೆನ್ನಾಗಿ ಆಟ ಆಡ್ಬೋದು ನೀರಲ್ಲಿ. ಮಕ್ಕಳಿಗೆಲ್ಲ ಕರ್ಕೊಂಡು ಬಂದರೆ ಅವರು ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಬೇರೆ ಎಲ್ಲ ಫಾಲ್ಸಿಗೆ ನಮಗೆ ಹೋಗಲಿಕ್ಕೆ ಆಗೋದಿಲ್ಲ ಮಳೆಗಾಲಕ್ಕೆ, ಅಲ್ಲಿ ತುಂಬ ಡೇಂಜರ್ ಇರುತ್ತೆ, ಅಲ್ಲಿ ಹೋಗ್ಲಿಕ್ಕೂ ಬಿಡೋದಿಲ್ಲ. ಇಲ್ಲಿ ಏನು ರಿಸ್ಕ್ ಇಲ್ಲ, ಡೇಂಜರ್ ಇಲ್ಲ ಅಂತ ಹೋಗ್ಲಿಕ್ಕೆ ಬಿಡ್ತಾರೆ. ಈ ಒಂದು ದಾರಿ ಮತ್ತು ಆ ಸೈಡಲ್ಲಿ ಈಗ ಹೊಸ ದಾರಿ ಮಾಡಿದ್ದಾರೆ. ವಾಪಸ್ ಬರುವಾಗ ಆ ದಾರಿಯಿಂದ ಬರ್ತೇನೆ. ಇದುವೇ ಅರ್ಬಿ ಫಾಲ್ಸ್. ಇವಾಗ ಮಳೆಗಾಲಕ್ಕೆ ಉಡುಪಿಗೆ ಬಂದರೆ ಯಾವುದಾದ್ರೂ ಒಂದು ಟೂರಿಸ್ಟ್ ಪ್ಲೇಸ್ ಇದೆಯಾ ಅಂತ ನೀವು ಕೇಳಿದರೆ ಈ ಒಂದು ಮಣಿಪಾಲದ ಅರ್ಬಿ ಫಾಲ್ಸಿಗೆ ಒಂದು ಬರಲಿಕ್ಕೆ ಮರಿಬೇಡಿ. ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದು, ತುಂಬ ಖುಷಿ ಆಗ್ತದೆ. ನಮ್ಮ ಮನಸ್ಸಿನ ಒತ್ತಡ ಎಲ್ಲ ಕಡಿಮೆ ಆಗ್ತದೆ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ವೀಕೆಂಡಿಗೆ ಸಂಡೇ ಎಲ್ಲ ಮಕ್ಕಳಿಗೆಲ್ಲ ಕರ್ಕೊಂಡು ಬಂದು ಎಂಜಾಯ್ ಮಾಡ್ಬೋದು. ಹಾಗಾದರೆ ಈಗ ಹೋಗೋಣ, ನಾವು ಕೂಡ ನೀರಲ್ಲಿ ಎಂಜಾಯ್ ಮಾಡೋಣ ಬನ್ನಿ. ವಿಡಿಯೋ ಕೊನೆ ತನಕ ನೋಡಿ, ಕೊನೆಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಎಲ್ರಿಗೂ ಶೇರ್ ಮಾಡಲಿಕ್ಕೆ ಮರಿಬೇಡಿ.
ಇಲ್ಲಿ ಬಂದರೆ ಸ್ವಚ್ಛತೆಯನ್ನು ಕಾಪಾಡಿ, ಪ್ಲಾಸ್ಟಿಕ್ ಬಾಟ್ಲುಗಳನ್ನು ಎಲ್ಲ ಇಲ್ಲಿ ಬಿಸಾಡಬೇಡಿ. ಸ್ವಚ್ಛತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಿಮಗೆ ಇಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲದಿದ್ದರೆ ಈ ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡಿ. ಆ ನೀರಿನ ಶಬ್ದವನ್ನು ಶಾಂತವಾಗಿ ಕೂತ್ಕೊಂಡು ಕೇಳಿ, ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ.
ಇವಾಗ ಇಲ್ಲಿಂದ ಕೂಡ ನೋಡಿ ದಾರಿ ಮಾಡಿದ್ದಾರೆ. ಏನು ಕಷ್ಟ ಇಲ್ಲ ಇಲ್ಲಿಂದ ಹೋಗಲಿಕ್ಕೆ. ಮತ್ತು ಆ ಸೈಡಲ್ಲಿ ದಾರಿ ಇತ್ತು, ಅದು ಸ್ವಲ್ಪ ಕಷ್ಟ ಉಂಟು ಬರಲಿಕ್ಕೆ. ಈ ದಾರಿಯಲ್ಲಿ ಹೋಗುವಾಗ ಅಷ್ಟು ಕಷ್ಟ ಇಲ್ಲ, ಸುಲಭದಲ್ಲಿ ಹೋಗ್ಬೋದು. ಹೊಸ ದಾರಿ ಮಾಡಿದ್ದಾರೆ ಇಲ್ಲಿಂದ. ನೋಡಿ, ಇಲ್ಲಿಂದ ಬಂದು ಹೀಗೆ ಬಂದು ಹೀಗೆ ಹೋದ್ರಾಯ್ತು. ಇಲ್ಲಿಂದವೇ ವಾಪಸ್ ಬರ್ಬೋದು. ಆ ಸೈಡಲ್ಲಿ ಬರಬೇಕಂತಿಲ್ಲ ಈಗ ಅರ್ಬಿ ಫಾಲ್ಸಿಗೆ. ಹೊಸ ದಾರಿ ಇದು ನೋಡಿ, ಇಲ್ಲಿಂದ ದಾರಿ ಮಾಡಿದ್ದಾರೆ. ಇಲ್ಲಿಂದ ಹೋಗ್ಬೋದು. ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ ನೋಡಿ, ಇಲ್ಲಿಂದವೇ ಹೋಗ್ಬೋದು, ಇಲ್ಲಿಂದ ಹೋಗ್ಬೋದು. ಮೊದಲೆಲ್ಲ ನಾವು ಈ ಕಡೆಯಿಂದ ಹೋಗಿ ಆ ದೇವಸ್ಥಾನದ ಸೈಡಲ್ಲಿ ಹೋಗಿ ಹೋಗ್ತಿದ್ದೆವು. ಇವಾಗ ಅಲ್ಲಿ ಹೋಗ್ಬೇಕಂತಿಲ್ಲ, ಸೀದಾ ಇಲ್ಲಿಂದವೇ ಹೋಗ್ಬೋದು. ನೋಡಿ, ಅಲ್ಲಿ ರೋಡ್ ಕಾಣ್ತದೆ, ಅಲ್ಲಿಂದ ಕೂಡ ಬರಲಿಕ್ಕೆ ಆಗುತ್ತೆ. ಮೇಲಿಂದ ಒಂದು ರೋಡ್ ಬರುತ್ತೆ, ಇಲ್ಲಿ ಸೈಡಿಂದ ಬಂದು ಇಲ್ಲಿ ಬಂದು ನೋಡಿ ಹಾಗೆ ಹೋಗಬೇಕು, ಕೆಳಗೆ ಹೋಗ್ಬೇಕಂತಿಲ್ಲ. ಹಾಗೆ ಅಲ್ಲಿ ಕೂಡ ದಾರಿ ಇದೆ, ಆದರೆ ಹೀಗೆ ಹೋಗಬೇಕು. ಆ ಸೈಡಿಂದ ಬಂದರೂ ಕೂಡ ಇಲ್ಲಿ ಬಂದು ಇಲ್ಲಿ ಪಾರ್ಕ್ ಎಲ್ಲ ಮಾಡಿ ಇಲ್ಲಿಂದ ಹೋಗ್ಬೋದು. ನೋಡಿ, ಆಟೋ ಎಲ್ಲ ಬೇಕಾದರೆ ನಂಬರ್ ಹಾಕಿದ್ದಾರೆ. ನೋಡಿ, ಇಲ್ಲಿಂದ ನೋಡಿ ಫಾಲ್ಸ್. ಫಾಲ್ಸ್ ನೋಡಲಿಕ್ಕೆ ನಾವು ಎಲ್ಲೆಲ್ಲಿ ಹೋಗ್ತೇವೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಸುಂದರವಾದ ಫಾಲ್ಸ್ ಇದೆ ನೋಡಿ, ನೇಚರ್ ಮಧ್ಯೆ. ವಾವ್, ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡ್ರೆ ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ಅಲ್ಲಿಂದ ಹರಿದುಕೊಂಡು ಬರುತ್ತೆ ಆ ನೇಚರ್ ಮಧ್ಯೆ, ಕಾಡಿನ ಮಧ್ಯೆ ತುಂಬ ಸುಂದರವಾಗಿ ಕಾಣುತ್ತೆ. ಭೇಟಿ ಅಂತೂ ನೀವು ಇಲ್ಲಿ ಕೊಡಲೇಬೇಕು. ಉಡುಪಿಯವರಿಗೆ ಇದೊಂದು ಒಳ್ಳೆಯ ಅವಕಾಶ ಮಳೆಗಾಲದಲ್ಲಿ ಈ ಒಂದು ಫಾಲ್ಸ್ ನೋಡುವುದು.
ಇಲ್ಲಿಗೆ ಬಂದರೆ ಚಿಕ್ಕ ಚಿಕ್ಕ ಜಲಪಾತಗಳನ್ನು ನೋಡ್ಬೋದು ಮತ್ತು ವ್ಯೂ ಅಂತೂ ತುಂಬ ಸಖತ್ತಿದೆ. ಕುದುರೆಮುಖ ಕಳಸಕ್ಕೆ ಎಲ್ಲ ಹೋದ ಅನುಭವ ಆಗ್ತದೆ, ಅಷ್ಟು ಒಳ್ಳೆ ವ್ಯೂ ಇದೆ. ಬರಲಿಕ್ಕೆ ಮಣಿಪಾಲದ ಟೈಗರ್ ಸರ್ಕಲಿಂದ ರೈಟ್ ಸೈಡ್ ರೋಡಲ್ಲಿ ಬರಬೇಕು. ಸ್ವಲ್ಪ ಮುಂದೆ ಬರುವಾಗ ಒಂದು ಗೋಪುರ ಇದೆ, ಅಲ್ಲಿಂದ ಕೂಡ ಹೋಗ್ಬೋದು. ಇಲ್ಲ ಸ್ವಲ್ಪ ಮುಂದೆ ಬಂದು ಅಲ್ಲಿ ಅರ್ಬಿ ಫಾಲ್ಸ್ ಅಂತ ಹಾಕಿದ್ದಾರೆ, ಅಲ್ಲಿಂದ ಕೂಡ ಬರ್ಬೋದು. ಇದು ಲೆಫ್ಟ್ ಸೈಡಲ್ಲಿ ಬರಬೇಕು. ಅಲ್ಲಿ ಎರಡು ಕಡೆಯಿಂದ ಬಂದರೂ ಕೂಡ ಈ ಅರ್ಬಿ ಫಾಲ್ಸಿಗೆ ಬರುತ್ತೆ. ಯಾರ ಹತ್ರ ಕೇಳಿದರೂ ಹೇಳ್ತಾರೆ. ಮತ್ತು ಆಟೋ ರಿಕ್ಷಾದಲ್ಲಿ ಕೂಡ ಬರ್ಬೋದು. ನಡ್ಕೊಂಡು ಬರಲಿಕ್ಕೆ ಸ್ವಲ್ಪ ದೂರ ಇದೆ. ನಮ್ಮ ಹತ್ರ ವೆಹಿಕಲ್ ಇದ್ದರೆ ಇಲ್ಲವಾ ಆಟೋ ರಿಕ್ಷಾದಲ್ಲಿ ಇಲ್ಲಿ ಬರ್ಬೋದು.